ಇಂದಿನ ದಿನಗಳಲ್ಲಿ ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿರುವಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಖಾಸಗಿ ಶಿಕ್ಷಣಗಳ ಒತ್ತಡದ ನಡುವೆ ನಮ್ಮ ಮಕ್ಕಳ ಭವಿಷ್ಯವನ್ನು ಕಂಡುಹಿಡ್ಕೋಬೇಕು ಅಂತೇಳಿ ಮಧ್ಯಮ ವರ್ಗ ಮತ್ತು ಬಡವರ್ಗದ ಜನತೆ ಆಶಾಕಿರಣವಾಗಿ ಒಂದು ಕೆ ಪಿ ಎಸ್ ಶಾಲೆ ಆರಂಭ ಆಗಿದ್ದೆ. ಇವತ್ತು ಅರುವತ್ತು ಮಕ್ಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಕನಿಷ್ಠ ಇದು ತಾಲೂಕು ಕೇಂದ್ರವಾಗಿದ್ದರಿಂದ ಕನಿಷ್ಠ ಒಂದು ನೂರೈವತ್ತು ಮಕ್ಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸಂಬಂಧಪಟ್ಟ ಶಾಸಕರು ಮತ್ತು ಈ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಲ್ಲಿ ಮನವಿ ಮಾಡ್ತೀವಿ. ಹಾಗೆ ಪೋಷಕ ಬಂಧುಗಳು ಕೂಡ ಇವರಿಗೆ ಪೂರಕವಾಗಿ ಸ್ಪಂದಿಸಬೇಕು. ಖಾಸಗಿಯವರಿಗೆ ಸಾಕಷ್ಟು ಡೊನೇಷನ್ ನೀಡೋ ಇವರು ಸರ್ಕಾರಿ ಶಾಲೆಯ ಸವಲತ್ತು ಕೂಡ ಪೋಷಕರು ತಮ್ಮ ಕೈಲಾದ ಸಹಾಯ ಮಾಡಿ ಒಳ್ಳೆ ಬೆಳವಣಿಗೆಗೆ ಪೂರಕವಾಗಿ ಶಿಕ್ಷಕರಿಗೆ ಜವಾಬ್ದಾರಿಯನ್ನು ಹೊರಬೇಕು. ಹಂಗಾಗಿ ನಮ್ಮ ಒಂದು ಶಾಲೆ ಅಂದರೆ ಅದು ನಮ್ಮ ಸರ್ಕಾರಿ ಶಾಲೆ, ನಮ್ಮ ಶಾಲೆ ಅಂತ ಹೇಳಿ ಮನಃಪೂರ್ವಕ ಅಭಿಮಾನದಿಂದ ಕೆಲಸ ಮಾಡಲಿಕ್ಕೆ ಒತ್ತು ನೀಡುವಂಥ ಸಹಕಾರವನ್ನು ಈ ತಾಲೂಕಿನ ಜನತೆ ನೀಡಬೇಕು ಅಂತ ಮನವಿ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ಮರುನಳ್ಳಿ ಶಂಕರ್, ರೈತ ಸಂಘ.